ಒಂದು ಕೋಳಿ ತನ್ನ ಬಳಗ, ಒಂದು ಕಾಗೆ ತನ್ನ ಬಳಗಕ್ಕೆಲ್ಲ ಕರ್ಕೊಂಡುಂಡೈತಿ, ಒಂದು ಕೋಳಿ ತನ್ನ ಬಳಗಕ್ಕೆಲ್ಲ ಕರ್ಕೊಂಡು ಉಂಡೈತಿ. ಹಾಗೆ ಮನುಷ್ಯನೇ, ದೇವನು ನಿನಗೇನು ಕೊಟ್ಟನಲ್ಲ, ಕೊಟ್ಟಿದ್ದನ್ನ ನೀನು ವಿದ್ಯಾ ಬುದ್ಧಿ ಧನ ಕನಕ ಸಂಪತ್ತು ನಿನಗೇನು ಕೊಟ್ಟಾನಲ್ಲ, ನೀನು ಕೊಟ್ಟಿದ್ದನ್ನ ನಿನ್ನವರೊಂದಿಗೆ ಹಿಂಗ ಹಂಚಿಕೊಂಡು ಉಂಡಿ ಅಂದ್ರೆ ಅದಕ್ಕೆ ದಾನ ಅಂತ ಕರೀತಾರ. ಅದು ದಾನ. ಅಕಸ್ಮಾತ್ ನೀ ಹಂಗ ಹಂಚ್ಕೊಂಡು ಉಳದೇ ಇದ್ರ, ದೇವರು ಕೊಟ್ಟಿದ್ದೆಲ್ಲ ನನಗ ಇರ್ಲಿ ಅಂತ ಅಕಸ್ಮಾತ್ ನೀ ಅಂದಿ ಅಂದ್ರ, ಆ ಹೂವ ಗಿಡ ಕೋಗೆ ಕಾಳಿಗಳಿಗಿಂತ ಕೋಳಿಗಳಿಗಿಂತ ಕರಕಷ್ಟ ಕಾಣ, ಅವನಕ್ಕಿಂತ ಕಡೆ ನೀನು ಅಂತಾನ ದೇವಾತ, ವಚನಕಾರ ಅಂತ. ಇದು ನಾಲ್ಕನೆಯ ಗುಣ ದಾನ. ಸ್ವಲ್ಪ ಹಂಚ್ಕೊಂಡು ಉಣ್ಣುವ ಭಾವ ಬೇಕಲ್ಲ. ಬರೇ ಇಸ್ಕೊಂಡವನಿಗಷ್ಟೇ ಸಂತೋಷ ಅಲ್ಲ, ಇಸ್ಕೊಂಡವನಿಗೆ ಸಂತೋಷ ಆಗಿರ್ಬೇಕು, ಕೊಟ್ಟವ ಇಸ್ಕೊಂಡವನಿಗಿನ್ನ ಹೆಚ್ಚಿಗೆ ಸಂತೋಷ ಆಗಿರ್ಬೇಕು. ಇದು ಆತ್ಮರತಿ, ಇದು ದಾನ ಅಂತ ಕರೀತಾರೆ. ಇದು ನಾಲ್ಕನೆಯ ಗುಣ. ಅಭಯಂ ಸತ್ವ ಸಂಶುದ್ಧಿ, ಜ್ಞಾನಯೋಗ ವ್ಯವಸ್ಥಿತಿ, ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯ ತಪಾರ್ಚವಂ. ಹೇಳಿಲೇನು ಹಿಂದ ಅರ್ಥಶಾಸ್ತ್ರವನ್ನು ಬರೆದ್ರು ಅಡಮ್ ಸ್ಮಿತ್ ಅಂತ ಬರ್ತಾನ, ಅರ್ಥಶಾಸ್ತ್ರದ ಜನಕ ಆತ. 18ನೇ ಶತಮಾನದೊಳಗ ಅವ ಏನು ಬರ್ದ ಅಂದ್ರ, ಅರ್ಥಶಾಸ್ತ್ರ ಅಂದ್ರ ಸಂಪತ್ತನ್ನರಸುವ ಶಾಸ್ತ್ರ ಅಂತ ಬರ್ದ. ಅವ ಆದ ಒಂದು 100 ವರ್ಷಕ್ಕೆ 19ನೇ ಶತಮಾನಕ್ಕೆ ಮತ್ತೊಬ್ಬ ಅರ್ಥಶಾಸ್ತ್ರಜ್ಞ ಬಂದ, ಪ್ರೊಫೆಸರ್ ಮಾರ್ಷಲ್ ಅಂತ. ಆತೇನ ಬರ್ದ ಅಂದ್ರ, ಅರ್ಥಶಾಸ್ತ್ರ ಅಂದ್ರ ಸಂಪತ್ತನ್ನರಸುವ ಶಾಸ್ತ್ರ ಅಲ್ಲ, ಸಂಪತ್ತು ಕೇವಲ ಸಾಧನ. ಏನು ಸಂಪತ್ತು ಗಳಿಸಿರ್ತೀವಿ ಅದನ್ನ ಮಾನವ ಕುಲಕೋಟಿಗೆ ಉಪಯೋಗ ಆಗಬೇಕು, ಅದು ಅರ್ಥಶಾಸ್ತ್ರ ಅಂತ ಬರದಾತ. ಆಶ್ಚರ್ಯ ನೋಡ್ರಿ, ಇದಕ್ಕಿಂತ 600-700 ವರ್ಷಗಳ ಹಿಂದ ಇದೇ ದೇಶದ ಮಣ್ಣೊಳಗ ಒಬ್ಬ ಶರಣ ಬರೆದಿದ್ದ. ಯಾರು ಪಾಶ್ಚಿಮಾತ್ಯರು ಬಹಳ ದೊಡ್ಡ ತತ್ವಜ್ಞಾನ ಬರ್ದಾರ, ಅರ್ಥಶಾಸ್ತ್ರ ಬರ್ದಾರ ಅಂತ ನಾವು ಇವತ್ತೇನ್ ಹೇಳ್ತೀವಿ, ಅದಕ್ಕಿಂತ 700 ವರ್ಷಗಳ ಹಿಂದ ಇಲ್ಲೊಬ್ಬ ಬಸವಣ್ಣ ಬರ್ದಿದ್ದ. ಇದೇ ಬರ್ದಿದ್ದ. ಅವ ಏನು ಬರ್ದಿದ್ದ? ದುಡ್ಕೊಂಡು ಉಣ್ರಿ, ಪ್ರಾಮಾಣಿಕವಾಗಿ ದುಡಿರಿ, ಬಂದಿದ್ದೊಂದಿಷ್ಟು ಸಮಾಜಕ್ಕೆ ಕೊಡ್ರಿ, ಇದು ಕಾಯಕ, ಇದು ದಾಸೋಹ ಅಂತ ಹೇಳಿದ್ದ ಆತ. ಇದನ್ನೇ ಇರೋದಿದೆ ಮೂರು ಪ್ರಿನ್ಸಿಪಲ್ಸ್, ಒಂದು ಪ್ರೊಡಕ್ಷನ್, ಒಂದು ಪ್ರೊಟೆಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್. ಇದು ಒಂದು ಸೈಕಲ್ ಐತಿ. ಒಂದಿಷ್ಟು ಉತ್ಪಾದನೆ ಮಾಡಬೇಕು, ಸ್ವಲ್ಪ ಸಂಗ್ರಹ ಮಾಡಬೇಕು, ಬಳಸಬೇಕು.
ಏನು ದಾಸೋಹ ಏನ್ ಹೇಳ್ತೈತಿ ಅಂದ್ರ ಅಹಂ ಪ್ರಜ್ಞೆ ನೀಗಬೇಕು. ನಾನಾ ಮಾಡಿನಿ ನಾನಾ ಮಾಡಿನಿ ಅನ್ನೋದು ಸ್ವಲ್ಪ ಅಳಿ. ಅಹಂ ಪ್ರಜ್ಞೆಯನ್ನ ನೀಗಬೇಕು, ಶಿವೋಹಂ ಪ್ರಜ್ಞೆಯನ್ನ ಸಂಪಾದಿಸಬೇಕು, ಅದು ದಾಸೋಹಂ ಪ್ರಜ್ಞೆಯಾಗಿ ವಿಸ್ತಾರ ಆಗಬೇಕು. ಇದು ಕಾಯಕ, ಇದು ದಾಸೋಹ ತಂದು ಇದು ಕಲಿಯುವುದು ಮನುಷ್ಯ. ದಾಸೋಹ ಅಂದ್ರ ಉಂಡವನ ಮುಖದ ಮೇಲೆ ಏನು ಸಂತೋಷ ಇರ್ತೈತಲ್ಲ, ಉಣಸದವನ ಮುಖದ ಮೇಲೆ ಅವನಕ್ಕಿಂತ ಹೆಚ್ಚು ಕಳೆ ಇತ್ತಂದ್ರೆ ಅದಕ್ಕೆ ದಾಸೋಹ ಅಂತ ಕರಿಬೇಕು, ಅದಕ್ಕೆ ದಾನ ಅಂತ ಕರಿಬೇಕು. ನಮ್ಮದಿಷ್ಟೆಲ್ಲಿ ಮನಸ್ಸು ಉದಾರ ಐತಿ ಹೇಳ್ರಿ. ಇವ ಸ್ವಲ್ಪ ಏನ್ರ ತೊಗೊಂಡು ಕುಂತೀವಿ ಅಂದ್ರೆ ಬಂತಪ್ಪ ಇದು ಬೇಡ, ಒಳಗೆ ತೆಗೆದಿಡಿ, ಇದನ್ನ ಆಮೇಲೆ ಮಾಡ್ತೀನಿ ನಾನಂತೆ. ಒಬ್ಬ ಓಡಿ ಬಂದ, ಓಡಿ ಬಂದು ದಮ್ ಹತ್ತಿತ್ತು. ಹೆಂಡತಿ ಕೇಳುತ್ತ, ಯಾಕ್ರಿ ಎಷ್ಟು ದಮ್ ಹತ್ತೈತಲ್ಲ, ಓಡಾಕತ್ತೀರ ಯಾಕೆ ಎಷ್ಟು ತಿಕ್ಕಾಕತ್ತೀರಲ್ಲ ಅಂದ್ಲ. ಇಲ್ಲ ಪೂಜಾ ಮಾಡಿದ್ನಲ್ಲ ಅಂತ. ಹೌದು ಪೂಜಾ ಮಾಡಿರಿ ಅಂದ. ಅಲ್ಲ ಪೂಜಾ ಮಾಡಿದ್ನೆಲ್ಲ, ಊದಿನ ಕಡ್ಡಿ ಹಚ್ಚಿದ್ಯಾ ಅಂದ್ರು. ಹೌದು ಊದಿನ ಕಡ್ಡಿ ಹಚ್ಚಿದ್ರಿ. ಅಲ್ಲ ಹಚ್ಚಿ ಅದನ್ನ ಬೆಳಿಗ್ಗೆ ಏನ್ ಮಾಡಿನಂದ್ರ ಹಂಗ ಇಟ್ಟು ಹೋಗಿನ, ಅದನ್ನ ಆರಿಸಿಟ್ಟು ಹೋಗಿಲ್ಲ, ಮರತ್ ಹೋಗಿದ್ದೆ ಅಂದ ನಾವು ಪೂಜಾ ಮಾಡಿದ್ದ. ಅವಾಗ ಹೆಂಡತಿ ಇವನ್ಕಿನ ಶಾಣೆ ಇದ್ಲು, ಅಲ್ರಿ ಏನ್ ಹುಚ್ಚರದ್ರಿ, ಇಷ್ಟು ಊದಿನ ಕಡ್ಡಿ ಆರ್ಸಕ 1 ಕಿಲೋಮೀಟರ್ ಓಡಿ ಬಂದಿರಲ್ಲ, ಮತ್ತ ಪಾದರಕ್ಷೆ ಸವಿದಿಲ್ಲ ನನ್ಲಕ್ಕೆ. ಅವಾಗ ಇವ ಅಂದ, ನನ್ನೇನ್ ಹುಚ್ಚನ್ ಮಾಡಿ ಎನ್ನೇನು ಅವು ಸವಿತವಂತ ಬಗಲಾಗ ಹಿಡ್ಕೊಂಡ್ ಬಂದೆ ನಾನು. ಇಂಥವ್ರಿಗೇನ ದಾನ ಹೇಳ್ತೀರಿ, ಏನ ದಾಸೋಹ ಕಲಸಕ್ ಸಾಧ್ಯ ಐತಪ್ಪ ನಿಮ್ಗೆ? ಯಾವಾಗ ನಿತ್ಯೋತ್ಸವ ಆಗೋದು ಇವನು ಬದುಕಿನ್ಯಾಗ? ಅಬ್ದುಲ್ ಕಲಾಂ ಕೇಳಿದ್ರಂತೆ ಯಾರೋ ಒಬ್ರು, ನೀವು how you are so healthy and happy, ನೀವೆಷ್ಟು ಸಂತೋಷವಾಗಿದ್ದೀರಲ್ಲ ಮತ್ತು ಎಷ್ಟು ಆರೋಗ್ಯವಾಗಿದ್ದೀರಲ್ಲ, ಏನು ಕಾರಣ ಅಂತ ಕೇಳಿದ್ರು Abdul Kalam. What is the secret? ಏನಿದ್ರ secret? ಏನು ಇಷ್ಟು ಆರೋಗ್ಯವಾಗಿದ್ದೀರಿ, ಎಷ್ಟು ಸಂತೋಷವಾಗಿದ್ದೀರಲ್ಲ ಅಂತ. ಅವಾಗ ಅಬ್ದುಲ್ ಕಲಾಂ ಹೇಳಿದ್ರಂತ, ನಿಮಗೇನು ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಮನೆಗೆ ಹೋದ ಕೂಡಲೇ ಯಾರು ಮಾತಾಡ್ಸೋರಿಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ಒಬ್ಬರ ಅದಿರಿ, ಆದ್ರೂ ಎಷ್ಟು ಸಂತೋಷವಾಗಿದ್ದೀರಲ್ಲ. ಅವಾಗ ಅಬ್ದುಲ್ ಕಲಾಂ ಹೇಳಿದ್ರಂತೆ, ನನ್ನ ಜೀವನದ ನನ್ನ ಆರೋಗ್ಯವಾಗಿರಾಕ ಮತ್ತು ಸಂತೋಷವಾಗಿರಾಕ ನನ್ನ ಜೀವನದಲ್ಲಿ ನಾ ಕಲಿತುಕೊಂಡ ಸೂತ್ರ ಏನು ಅಂದ್ರೆ, ಯಾರ ನನ್ನ ಹತ್ತಿರ ಬರ್ಲಿ ನಾ ಏನು ವಿಚಾರ ಮಾಡ್ತೀನಿ ಅಂದ್ರೆ, ಇವರಿಂದ ನನಗೆ ಏನು ಸಿಗತೈತಿ ಅಂತ ನಾ ವಿಚಾರ ಮಾಡೋದಿಲ್ಲ, ನಾ ಇವ್ರಿಗೇನು ಕೊಟ್ಟು ಸಂತೋಷ ಪಡಿಸಬಲ್ಲೆ ಅಂತ ವಿಚಾರ ಮಾಡ್ತೀನಿ. ಅದಕ್ಕೆ ಆರೋಗ್ಯ ಇದೀನಿ, ಸಂತೋಷವಾಗಿ. ಎಲ್ಲರೂ ಆರೋಗ್ಯ ಇರಕ್ಕೆ ಇಷ್ಟ ಮಾಡೋದಲ್ಲ.
ಮಾತು ಹೇಗಿದೆ ನೋಡಿ. ನಾವೇನು ವಿಚಾರ ಮಾಡ್ತೀವಿ, ಇವನಿಂದ ನನಗೆ ಏನ್ ಲಾಭ ಐತಿ, ನಮ್ದು ಶುರು ಆಗದ ಅಲ್ಲಿಂದ ಶುರು ಆಗ್ತದೆ. ಅವ ಅಂತ ನಾ what I can give, ನಾ ಅವನಿಗೇನು ಕೊಟ್ಟು ಸಂತೋಷ ಪಡಬಲ್ಲೆ, ಅವನ ಸಂತೋಷದಲ್ಲಿ ತನ್ನ ಸಂತೋಷ ಕಾಣ. ಇದು ಅಬ್ದುಲ್ ಕಲಾಂ. ಮನುಷ್ಯ ಈ ವಿಶ್ವದಲ್ಲಿ ಇದನ್ನು ಕಲಿಬೇಕಾಗ್ತದೆ, ಕೊಟ್ಟ ಹೋಗ್ಬೇಕಾಗ್ತೈತಿ. ಇಲ್ಲಿ ಯಾರೂ ನಾ ಕೊಡದೆ ಹೋಗುದಿಲ್ಲ ಅನ್ನೋ ಸಾಧ್ಯನೇ ಇಲ್ಲ. ಯಾಕಂದ್ರ ವಿಶ್ವದ ನಿಯತಿ ಆಗಿದೆ. It is life principle of this existence. ಅದು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾ ಕೊಟ್ಟು ಹೋಗುದಿಲ್ಲ ಅಂದ್ರೆ ನಡೀದೇ ಇಲ್ಲ. ಈಗ ನೀವು ನೋಡ್ರಿ, ಉಸುರು ತಗೊಳ್ತೀರಿ, ದಿವಸ ಉಸುರು ತಗೊಳ್ಳೋದು ಬೇಡದ್ ಮಾಡ್ತೀರಿ. ಏ ನೋಡಪ್ಪ ಪರೀಕ್ಷೆ ಮಾಡೋಣ ಅಂತ ಹೇಳಿ ನೀವು ಉಸುರು ತಗೊಳ್ರಿ, ನಾ ಕೊಡಂಗಿಲ್ಲ ಅಂತ ಬಿಡು ನೋಡೋಣ. ಒಂದು ಕ್ಷಣ ಉಸುರು ತಗೊಂಡು ನಾ ಕೊಡಂಗಿಲ್ಲಪ್ಪ, ಹೊಳ್ಳೆ ತಗೊಂಡಿದ್ದು ಹೊಳ್ಳೆ ಕೊಡೋದಿಲ್ಲ ಅಂದ್ರೆ ಕರ್ಕೊಂಡ ಹೊಕ್ಕ ನಾವು. ಕೊಡ್ಬೇಕಾಗ್ತೈತಿ, ತಗೊಂಡಿದ್ದು ಬಿಡ್ಬೇಕಾಗ್ತೈತಿ, ಉಂಡಿದ್ದು ಸಹಿತ ಬಿಡ್ಬೇಕಾಗ್ತೈತಿ. ನಾ ಬಿಡುದಿಲ್ಲ, ಉಂಡಿದ್ದೆಲ್ಲ ಇಟ್ಕೊಂಡ ಕುಂದಿರ್ತೀನಿ ಅಂದ್ರೆ ಡಾಕ್ಟರ್ ಗೋಲಿ ಕೊಡ್ಬೇಕಾಗತ್. ಮತ್ತ ನಿಸರ್ಗ ಹಂಗೈತಿ, ಮಾಡಿಸೈತಿ ಅದು. ಏನು ತಗೊಂತೀವಿ ಅದು ಕೊಟ್ಟ ಹೋಗ್ಬೇಕಾಗ್ತೈತಿ, ಹಾಗ ಬರುದಿಲ್ಲ ನಿಸರ್ಗದೊಳಗ. ಈಗ ಕೆರಿ ಕಟ್ಟತಾರ, ಕೆರಿ ಕಟ್ಟಿದ್ರು ನೋಡ್ರಿ, ಎಷ್ಟ ದೊಡ್ಡ ಕೆರೆಯರ ಕಟ್ಲಿ, ಅದಕ್ಕೊಂದು ಸಣ್ಣ ಕೋಡಿ ಬಿಡ್ತಾರ. ಯಾಕಂದ್ರ ಹಂಗ ಹಿಂದಿಂದ ಬಂದು ತುಂಬುತ್ತಿರ್ಬೇಕು, ತುಂಬಿದ್ದು ಸ್ವಲ್ಪ ಹೋಗ್ತಿರ್ಬೇಕು. ಹಂಗ ತುಂಬಿಕೊಂಡಿತ್ತು ಅಂದ್ರೆ ಕೆರಿ ಒಡಿತೈತಿ. ಹಂಗ ಜೀವನದೊಳಗನು ಸ್ವಲ್ಪ ಗಳಿಸ್ತಿರ್ಬೇಕು, ಸ್ವಲ್ಪ ದಾನದಂಗ ಕೊಡ್ತಿರ್ಬೇಕು, ಇಲ್ಲ ಅಂದ್ರೆ ಒಡಿತೈತಂತ. ಕೆರಿ ಒಡೆದಂಗ ಜೀವನ ಒಡೆದು ಹೋಗ್ತೈತಿ. ತುಂಬುತ್ತಿರ್ಬೇಕು, ಹಂಗ ಹರಿತಿರ್ಬೇಕು, ಎರಡು ತುಂಬುತ್ತಿರ್ಬೇಕಿಂದ ಮುಂದೆ ಹರಿತಿರ್ಬೇಕು. ಇದು ದಾನ. ಯಾಕೆ ಸಮುದ್ರ ನೋಡ್ರಿ ನೀರು ಉಪ್ಪ ಅಂತ ಹೇಳ್ರಿ. ನದಿ ಇಷ್ಟ ಸಣ್ಣದೈತಿ, ಎಷ್ಟು ಸ್ವೀಟ್ ವಾಟರ್. ತುಂಗಭದ್ರಾ ನದಿ ನೋಡ್ರಿ, ತುಂಗಾಪಾನ ಅಂತೀವಿ ನಾವ್. ಯಾಕ ನದಿ ನೀರ್ ಅಷ್ಟು ಚಲೋ ಆತು, ಉಪ್ಪ, ಸಮುದ್ರದ ನೀರು ಉಪ್ಪಾತು ಅಂದ್ರ ನದಿ ಎಲ್ಲರಿಗೆ ಉಣಿಸ್ತೈತಿ, ಅದು ಹಂಚತೈತಿ, ಅದಕ್ಕೆ ಸಿಹಿ ಆತು. ಸಮುದ್ರ ಎಲ್ಲಾ ಬಂದಿದ್ದು ನನ್ನ ಹತ್ರನೇ ಇರ್ಲಿ ಅಂದಿದ್ದು ಉಪ್ಪಾತದು. ಅದಕ್ಕೆ ಇಟ್ಕೊಂಡವ್ರ ಬದುಕು ಉಪ್ಪಾಗ್ತೈತಿ, ಕೊಟ್ಟವ್ರ ಬದುಕು ಸಿಹಿ ಆಗ್ತೈತಿ. ಇದು ಜೀವನ.